ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ಇವತ್ತು ನೀವು ನೋಡ್ತಿರೋದು all new Hero Xtreme 125R. So ನಿಮಗೆ 125 ccಯಲ್ಲೇ dual channel ABS, ride by wire, 3 riding mode, USB charging port, ಹಾಗೆ ನಿಮಗೆ ಮೈಲೇಜ್ ಕೂಡ 60+ kmpl mileage ಕೂಡ ಕೊಡುತ್ತೆ. ಹಾಗೆ ಈ ಗಾಡಿ ಸ್ಪೆಷಾಲಿಟಿ ಏನು ಗೊತ್ತಾ? 125 ccಗೆ ಹೀರೋದವರು ಕ್ರೂಸ್ ಕಂಟ್ರೋಲ್ ಕೂಡ ಕೊಟ್ಟಿದ್ದಾರೆ ಗುರು. ಸೊ ಇಷ್ಟೊಂದು ಫೀಚರ್ಸ್ ಕೊಟ್ಬಿಟ್ಟು ನಿಮಗೆ ಈ ಗಾಡಿ ಪ್ರೈಸ್ ಎಷ್ಟಿದೆ ಅಂತ ನೀವು ಅಂದಾಜು ಮಾಡಿ. 2 lakh, 1.5 lakh, 1.3 lakh? ಅಲ್ಲ ಅಲ್ಲ ಗುರು, 1,07,000ಲ್ಲೇ ಎಕ್ಸ್ಶೋರೂಮ್ ಟಾಪ್ ವೇರಿಯಂಟ್ ಸಿಗ್ತಾ ಇದೆ. ಸೊ ಈ ಗಾಡಿನ ಪರ್ಚೇಸ್ ಮಾಡಬೇಕಾ? ಸೊ ನೀವು ಲಲಿತಾ ಮೋಟಾರ್ಸ್ದವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇರೋ ಕಾಂಟ್ಯಾಕ್ಟ್ ಡೀಟೇಲ್ಸ್, ಲೊಕೇಶನ್ನ ನಾನು ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಹಾಗೆ ಈ ಗಾಡಿನ ಟೆಸ್ಟ್ ಡ್ರೈವ್ ಮಾಡೋಣ. ಈ ಗಾಡಿ ಇಂಜಿನ್ ಹೇಗಿದೆ, ಸಸ್ಪೆನ್ಷನ್ ಹೇಗಿದೆ, ಬ್ರೇಕ್ಸ್ ಹೇಗಿದೆ, ಸಿಟ್ಟಿಂಗ್ ಕಂಫರ್ಟ್ ಎಲ್ಲ ಹೇಗಿದೆ, ಹಾಗೆ ಈ ಸ್ಪೆಷಲಿ ಈ ಬ್ಯಾಂಗ್ಳೂರ್ ಟ್ರಾಫಿಕಲ್ಲಿ ಗಾಡಿ ಹೇಗೆ ಪರ್ಫಾರ್ಮ್ ಮಾಡುತ್ತಂತ ನೋಡೋಣ. ಈ ಗಾಡಿನ ಫುಲ್ ರೈಡ್ ರಿವ್ಯೂ ನೋಡಬೇಕಾ? ನೀವು ನನ್ನ ಚಾನಲ್ನ ನೋಡ್ಬೋದು. ಚಾನಲ್ ನೇಮ್ Puneeth Unfold ಅಂತ. So without wasting the time, let's start the video. So ಗಾಡಿ ಕೀ ನೋಡ್ಬೋದು, ಈ ಥರ ಆಗಿದೆ, ಸಿಂಪಲ್ ಆಗಿ ಕ್ಲೀನಾಗಿ ಕೊಟ್ಟಿದ್ದಾರೆ. ಸೊ ಗಾಡಿನ ಕೂತ್ಕೊಂಡು ನೋಡೋಣ ಹೇಗಾಗುತ್ತೆ ಅಂತ. ವಾವ್, ಸಖತ್ತಾಗಿದೆ ಗುರು. ನನ್ನ ಹೈಟ್ ಬಂದುಬಿಟ್ಟು 5.3 ಇದೆ. ಸೀಟ್ ಹೈಟ್ ಬಂದುಬಿಟ್ಟು 800 mm ಇದೆ. ಸೊ ನನಗೆ ಕಾಲು ಪ್ರಾಪರಾಗಿ ನೀಕುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ಮೇಯ್ನ್ ಸ್ಪೆಷಾಲಿಟಿ ಏನು ಗೊತ್ತಾ? ಈ ಗಾಡಿ ವೆಯ್ಟು ಜಸ್ಟ್ 136 kg ಇದೆ. ಸೊ ನಿಮಗೆ left to right, I mean handle ಮಾಡೋದೆಲ್ಲ ತುಂಬ ಈಸಿ. ನಿಮ್ಮ ಹೈಟು ಸ್ವಲ್ಪ ಚಿಕ್ಕದಾಗಿದ್ದರೆ, ನನ್ನಷ್ಟು ಚಿಕ್ಕದಾಗಿದ್ದರೆ ಏನೇನು ಪ್ರಾಬ್ಲಮ್ ಇಲ್ಲ. ಸೊ ಗಾಡಿನ ಟೆಸ್ಟ್ ಡ್ರೈವ್ ಮಾಡೋಣ. ಗಾಡಿ ಕಂಫರ್ಟೇಬಲ್ ಆಗಿದೆ, ಈವನ್ ಪಾಸ್ಚರ್ ಕೂಡ ತುಂಬಾ ಕಂಫರ್ಟೇಬಲ್ ಆಗಿದೆ. ಹಾಗೆ ಮಿರರ್ ಕೂಡ ನೋಡ್ಬೋದು, ಪ್ರಾಪರಾಗಿ ವಿಸಿಬಲ್ ಆಗಿದೆ, ಲೆಫ್ಟ್ ಆ್ಯಂಡ್ ರೈಟ್ ಕೂಡ. ಸೊ ಗಾಡಿನ ಸ್ಟಾರ್ಟ್ ಮಾಡೋಣ. ಓಕೆ, ಗಾಡಿ ಸ್ಟಾರ್ಟ್ ಮಾಡಿದಾಗ ಗಾಡಿ ತುಂಬಾ ರಿಫೈನ್ ಆಗಿದೆ, ಅಷ್ಟೇನು ಸೌಂಡ್ ಇಲ್ಲ. ಸೊ ಎಕ್ಸಾಸ್ಟ್ ಸೌಂಡ್ ನಿಮ್ಗೆ ಕೇಳಿಸಲ್ಲ ಅನ್ಸುತ್ತೆ, ಯಾಕಂದರೆ ಈ ಟ್ರಾಫಿಕಲ್ಲಿ ಹೆವಿ ಟ್ರಾಫಿಕ್ ಆಗಿದೆ. ಸೊ ಎಕ್ಸಾಸ್ಟ್ ಸೌಂಡ್ ಈ ಥರ ಬರ್ತಾ ಇದೆ. ಸಿಟ್ಟಿಂಗ್ ಕಂಫರ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ ಮಾತ್ರ. ಈ ಬೆಂಗಳೂರು ಟ್ರಾಫಿಕಲ್ಲಿ ಗಾಡಿ ಓಡಿಸೋದೇ ಮಜಾನೇ ಗುರು. ಓಕೆ, ಗೇರ್ ಶಿಫ್ಟಿಂಗ್ ಕೂಡ ನಂಗೆ ಅಷ್ಟೇನು ಪ್ರಾಬ್ಲಮ್ ಅನಿಸ್ತಾ ಇಲ್ಲ, ಸ್ಮೂತ್ ಆಗಿದೆ. I mean ಗೇರೆಲ್ಲ ಚೇಂಜ್ ಮಾಡ್ತಾ ಇದ್ದೀನಿ, ನಂಗೆ ಏನು ಪ್ರಾಬ್ಲಮ್ ಅನಿಸ್ತಾ ಇಲ್ಲ, ಹೆವಿ ಸ್ಮೂತ್ ಆಗಿದೆ. ಈವನ್ ಅಪ್ ಶಿಫ್ಟ್ ಇರ್ಬೋದು, ಡೌನ್ ಶಿಫ್ಟ್ ಇರ್ಬೋದು, ತುಂಬಾ ಸ್ಮೂತ್ ಆಗಿದೆ. ಆ್ಯಂಡ್ ಈವನ್ ಕ್ಲಚ್ ಕೂಡ ಹಾಗೆ, ಅಷ್ಟೇನು ಹಾರ್ಡಾಗಿಲ್ಲ, ಸ್ವಲ್ಪ ಸಾಫ್ಟ್ ಇದರಲ್ಲಿದೆ. ಈವನ್ ಇದು ಅಸಿಸ್ಟೆಂಟ್ ಸ್ಲಿಪ್ಪರ್ ಕ್ಲಚ್ ಅಲ್ಲ ಅಂತ ಅಂದ್ಕೊಳ್ತೀನಿ, ಇದು ಅಸಿಸ್ಟೆಂಟ್ ಸ್ಲಿಪ್ಪರ್ ಕ್ಲಚ್ ಇಲ್ಲ, ಆದರೂ ನಿಮಗೆ ಪ್ರಾಪರಾಗಿ ಓಡಿಸ್ಬೋದು.
ಸೊ ಗಾಡಿ ಸ್ವಿಚಸ್ ಬಗ್ಗೆ ಎಲ್ಲ ಹೇಳಬೇಕಂದ್ರೆ ನಿಮಗೆ ಇಲ್ಲಿ ಮೋಡ್ ಸ್ವಿಚಸ್ ಎಲ್ಲ ಇಲ್ಲಿ ನೋಡಿ, ಇಲ್ಲಿ ಮೋಡ್ ಸ್ವಿಚಸ್ ಇದೆ. ಹಾಗೆ ರೈಟ್ ಆ್ಯಂಡ್ ಲೆಫ್ಟ್ ಇಂಡಿಕೇಟರ್ ಕೂಡ ಇದೆ. ಹಾಗೆ ಇದು ಹಾರ್ನ್ ಸೌಂಡು, ಹಾರ್ನ್ ಸೌಂಡ್ ಈ ಥರ ಬರುತ್ತೆ. ಸಿಂಪಲ್ ಆ್ಯಂಡ್ ಕ್ಲೀನ್ ಆಗಿದೆ. ಓ ಶಿ, ಅಯ್ಯಯ್ಯೋ, ಬನ್ನಿ ಬ್ರೋ, ಓಕೆನಾ? ಸೊ ಗಾಡಿ ಸ್ವಿಚಸ್ ಎಲ್ಲ ನೋಡ್ಬೋದು. ಇಲ್ಲಿ ಮೋಡ್ ಆಪ್ಷನ್ ಇದೆ, ನಿಮಗೆ ಮೋಡ್ ಕೂಡ ಚೇಂಜ್ ಮಾಡ್ಬೋದು. ಇದರಲ್ಲಿ 3 ಮೋಡ್ ಸಿಗುತ್ತೆ. I mean eco mode, normal and sport mode ಅಂತ ಬರುತ್ತೆ. ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. I mean 3 mode ಕೂಡ ಸಿಗುತ್ತೆ ನಿಮಗೆ. ಹೀಗೆ ಲೆಫ್ಟು ರೈಟು ಇಂಡಿಕೇಟರ್ಸ್ ಇದೆ. ಹಾಗೆ ಹಾರ್ನ್ ಸೌಂಡ್ ಈ ಥರ ಇದೆ. I mean ಇಲ್ಲಿ ಹಜಾರ್ಡ್ ಲೈಟ್ ಕೂಡ ಇದೆ, engine start and kill switch, ಹಾಗೆ ಕ್ರೂಸ್ ಕಂಟ್ರೋಲ್ ಕೂಡ ಇದೆ ಗುರು. ಈ ಗಾಡೀಲಿ ತುಂಬಾ ಕಂಫರ್ಟೇಬಲ್ ಆಗಿದೆ ಗುರು ಗಾಡಿ ಮಾತ್ರ, ಹೆವಿ ಸ್ಮೂತ್ ಆಗಿದೆ ಮಾತ್ರ. ಸೊ ಗಾಡಿನ ಲೋ ಆ್ಯಂಡ್ ಟಾರ್ಕ್ ನೋಡೋಣ. ಫಸ್ಟ್ ಗೇರಲ್ಲಿ ಹೇಗಿದೆ, ಸೆಕೆಂಡ್ ಗೇರೆಲ್ಲ ಹೇಗಿದೆ, ಮೂರನೇ ಗೇರೆಲ್ಲ ಲೋ ಆ್ಯಂಡ್ ಟಾರ್ಕ್ ಎಲ್ಲ ನೋಡೋಣ. ಸೊ ಇದು ಫಸ್ಟ್ ಗೇರು. ನನ್ನ ವೆಯ್ಟ್ ಬಂದ್ಬಿಟ್ಟು 73 kg ಇದೆ. ನಿಮ್ಮ ವೆಯ್ಟ್ ಎಷ್ಟಿದೆ ಬ್ರೋ? 50 kg ಇದೆಯಾ? ಸೊ ನೋಡೋಣ ಲೋ ಆ್ಯಂಡ್ ಟಾರ್ಕ್ ಹೇಗಿದೆ ನೋಡೋಣ. First gear obviously no issue, power ಎಲ್ಲ ನಂಗೆ ಏನು ಡ್ರಾಪ್ ಅನಿಸ್ತಾ ಇಲ್ಲ. ಸೊ ಸೆಕೆಂಡ್ ಗೇರ್ ನೋಡೋಣ ಹೇಗಿದೆ ಅಂತ. Nice nice. Second gear ಕೂಡ ನಂಗೆ ಏನೇನು ಇಶ್ಯೂ ಇಲ್ಲ. ಸೊ ಇನ್ನೊಂದು ಎಕ್ಸ್ಟ್ರೀಮ್ ಲೆವೆಲ್ ಟೆಸ್ಟ್ ಮಾಡೋಣ. ಥರ್ಡ್ ಗೇರ್ ಹೇಗಿದೆ ಅಂತ ನೋಡೋಣ. Nice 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 Hero. Third gear ಸ್ವಲ್ಪ ಇದಾಗ್ತಿದೆ, ಯಾಕಂದರೆ ನನ್ನ ವೆಯ್ಟು 70 ಇದೆ, ನಮ್ಮ ಬ್ರೋದು ವೆಯ್ಟು 60-55 ಇದೆ. ಸೊ ಓವರ್ ಆಲ್ ಅರೌಂಡ್ 130 kgಯಲ್ಲಿ ನಾರ್ಮಲ್ ಆಗಿ ಸಿಂಗಲ್ ಸಿಲಿಂಡರ್ ಎಲ್ಲ ಇದು ಹಾಗೆ ಆಗುತ್ತೆ. ಸೊ ನೀವು ಥರ್ಡ್ ಗೇರಲ್ಲೂ ಕೂಡ ನೀವು ಮೂವ್ಮೆಂಟ್ ಮಾಡ್ಬೋದು. ಸೊ ಏನೇನು ಪ್ರಾಬ್ಲಮ್ ಆಗಲ್ಲ. ಸೊ ಓವರ್ ಆಲ್ ನಂಗೆ ತುಂಬಾ ಗಾಡಿ ತುಂಬಾ ಇಷ್ಟ ಆಯಿತು. ಈವನ್ ಡಿಸ್ಪ್ಲೇ ಕೂಡ ನೋಡಿ ಗುರು, ತುಂಬಾ ಪ್ರಾಪರಾಗಿ ವಿಸಿಬಲ್ ಆಗಿದೆ. ನಿಮಗೆ ಕ್ಯಾಮ್ರಾದಲ್ಲಿ ಅಷ್ಟೊಂದು ಕಾಣಿಸಲ್ಲ ಅನ್ಸುತ್ತೆ. I mean real ಲೈಫಲ್ಲಿ ತುಂಬಾ ಚೆನ್ನಾಗಿದೆ, ಪ್ರಾಪರಾಗಿ ವಿಸಿಬಲ್ ಆಗಿದೆ ಗುರು. ನಿಮಗೆ ಎಷ್ಟು ಕಿಲೋಮೀಟರ್ ಇದೆಯಾ, ಎಷ್ಟು ಕಿಲೋಮೀಟರ್ ಓಡಿಸ್ತಾ ಇದ್ದೀರಾ, gear indicators, trip A, trip B, ಹಾಗೆ ಎಷ್ಟು ಕಿಲೋಮೀಟರ್ ಓಡಿದೆ, ಫ್ಯೂಯಲ್ ಎಕಾನಮಿ ಎಲ್ಲ ಎಷ್ಟಿದೆ, ಎಲ್ಲ ಪ್ರಾಪರಾಗಿ ಕಾಣಿಸ್ತಾ ಇದೆ. ಸೊ ನಾನಿವಾಗ ಹಾಕಿದ್ದು ರೋಡ್ ಮೋಡಲ್ಲಿ. So power mode, so eco ಮೋಡಲ್ಲಿ ಹಾಕೋಣ. ಫಸ್ಟ್ ಇಕೋ ಮೋಡಲ್ಲಿ ಹಾಕಿದ್ದೀನಿ, ಹೇಗೆ ಪವರೆಲ್ಲ ಇದೆ ಅಂತ ನೋಡೋಣ.
ಓಕೆ, ಇಕೋ ಮೋಡಲ್ಲಿ ಏನಾಗುತ್ತೆ ಅಂದರೆ ಈ ಥ್ರಾಟಲ್ ಇದೆಯಲ್ಲ, ಎಷ್ಟೇ ಇದು ಮಾಡಿದ್ರು ನಿಮಗೆ ಥ್ರಾಟಲ್ ಟ್ವಿಸ್ಟ್ ಲೆಂತ್ ಇದೆಯಲ್ಲ ಅದು ಜಾಸ್ತಿ ಆಗುತ್ತೆ. ಸೊ ಇಕೋ ಮೋಡಲ್ಲಿ ಪ್ರಾಪರ್ ಆಗಿ ವರ್ಕ್ ಆಗ್ತಿದೆ ಗುರು, ಸಖತ್ತಾಗಿದೆ. ಈವನ್ ಮೋಡ್ಸ್ ಕೂಡ ಸುಮ್ಮನೆ ಮೋಡ್ಸ್ ಕೊಟ್ಟಿಲ್ಲ, ಪ್ರಾಪರ್ ಆಗಿ ವರ್ಕ್ ಆಗ್ತಿದೆ. ಸೊ ನಾವು ರೋಡ್ ಮೋಡ್ ಹಾಕೋಣ, ಪವರ್ಸ್ ಎಲ್ಲ ಹೇಗಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಪವರ್ ಎಲ್ಲ ಕಮ್ಮಿ ಅನ್ಸಲ್ಲ ನಿಮಗೆ, ಒಂದ್ಸಲ ಆಕ್ಸಿಲೇಟರ್ ಕೊಡ್ಬೇಕಂದ್ರೆ ಕಮ್ಮಿನೇ ಅನ್ಸಲ್ಲ. ಸೊ ಇವಾಗ ಪವರ್ ಮೋಡ್ ಹಾಕೋಣ. ವಾವ್, ತುಂಬಾನೇ ಚೆನ್ನಾಗಿದೆ ಪವರ್ ಮೋಡಲ್ ಮಾತ್ರ. ಥ್ರೋಟಲ್ ರೆಸ್ಪಾನ್ಸ್ ಇದೆಯಲ್ಲ ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಇದು ಹೇಗೆ ವರ್ಕ್ ಆಗುತ್ತೆ ಗೊತ್ತಾ, ಇಕೋ ಮೋಡಲ್ಲಿ ನೀವು ಟ್ವಿಸ್ಟ್ ಮಾಡಿದ್ರೆ ಅಷ್ಟೇನು ಇದಾಗಲ್ಲ, I mean throttle response ಬರಲ್ಲ. ಯಾಕಂದ್ರೆ ನೀವು ಟ್ವಿಸ್ಟು ಲೆಂತ್ ಇದೆಯಲ್ಲ, ಟ್ವಿಸ್ಟಿಂಗ್ ರೊಟೇಷನ್ ಇದೆಯಲ್ಲ, ಅದು ಜಾಸ್ತಿ ಆಗುತ್ತೆ. ಸೊ ರೋಡ್ ಮೋಡಲ್ಲಿ ಅದನ್ನು ಆಫ್ ಮಾಡುತ್ತೆ. ಹಾಗೆ ನಿಮಗೆ ಪವರ್ ಮೋಡಲ್ಲಿ ಏನಾಗುತ್ತೆ ಅಂದರೆ ಇನ್ಸ್ಟೆಂಟ್ ಥ್ರಾಟಲ್ ರೆಸ್ಪಾನ್ಸ್ ಸಿಗುತ್ತೆ. ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ. I mean ನಾನು ಸ್ಪೆಷಲಿ ಗಾಡಿ ಕ್ರೂಸ್ ಕಂಟ್ರೋಲ್ ಇದೆಯಲ್ಲ ಅದು ಹೇಗಿದೆ ಅಂತ ನಾನು ಆ್ಯಕ್ಚುಲಿ ನೋಡಬೇಕು. ಸೊ ಕ್ರೂಸ್ ಕಂಟ್ರೋಲ್ ಹೇಗಿದೆ ಅಂತ ನೋಡೋಣ. ಸೊ ಗಾಡಿ ಸಸ್ಪೆನ್ಷನ್ ಬಗ್ಗೆ ಮಾತಾಡಬೇಕಂದ್ರೆ ಫ್ರಂಟ್ ನಿಮಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಸಿಗುತ್ತೆ, ಬ್ಯಾಕಲ್ಲಿ ನಿಮಗೆ ಮೊನೋಶಾಕ್ ಸಸ್ಪೆನ್ಷನ್ ಸಿಗುತ್ತೆ. ಹಾಗೆ ಟೈರ್ ಬಂದ್ಬಿಟ್ಟು ಫ್ರಂಟಲ್ಲಿ 90 ಸೆಕ್ಷನ್, ಬ್ಯಾಕಲ್ಲಿ 120 ಸೆಕ್ಷನ್ ಟೈರ್ ಸಿಗುತ್ತೆ. ಸೊ ಗಾಡಿ ತುಂಬಾ ಚೆನ್ನಾಗಿದೆ. ಈವನ್ ಸಸ್ಪೆನ್ಷನ್ನು ಸಾಫ್ಟ್ ಸೈಡಿಗಿದೆ ಆಯಿತಾ. ಸೊ ಬ್ಯಾಂಗ್ಳೂರ್ ಟ್ರಾಫಿಕ್ಕಿಗೆಲ್ಲ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ನಂಗೆ ಏನೇನು ಪ್ರಾಬ್ಲಮ್ ಬರ್ತಾ ಇಲ್ಲ, ತುಂಬಾ ಬಟರ್ ಸ್ಮೂತ್ ಆಗಿದೆ ಸಸ್ಪೆನ್ಷನ್ ಮಾತ್ರ, ತುಂಬಾ ಚೆನ್ನಾಗಿದೆ. ಸಸ್ಪೆನ್ಷನ್ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಇಲ್ಲ. ಸೊ ಬ್ರೇಕ್ಸ್ ನೋಡೋಣ. ಫ್ರಂಟ್ ಬ್ರೇಕ್ ಹಾಕ್ತೀನಿ, ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಸೊ ಒಂದು ಖಾಲಿ ರೋಡಲ್ಲಿ ಬ್ರೇಕ್ಸ್ ಎಲ್ಲ ಹೇಗಿದೆ ಅಂತ ನೋಡೋಣ. ಸೊ ಫ್ರಂಟ್ ಬ್ರೇಕ್ ಹಾಕ್ತಾ ಇದ್ದೀನಿ. ವಾವ್, ಫ್ರಂಟ್ ಬ್ರೇಕ್ಸ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ಸೊ ಬ್ಯಾಕ್ ಬ್ರೇಕ್ ನೋಡೋಣ. ಸರ್ಪ್ರೈಸಿಂಗ್ಲಿ ಫ್ರಂಟ್ ಟು ಬ್ಯಾಕ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ಸೊ ಇವಾಗ ಎರಡು ಬ್ರೇಕ್ ಹಾಕ್ಬಿಟ್ಟು ನೋಡೋಣ ಹೇಗಿದೆ ಅಂತ. Wow, dual channel ABS ಮಾತ್ರ ಪ್ರಾಪರ್ ಅಂದ್ರೆ ಪ್ರಾಪರ್ ವರ್ಕ್ ಆಗ್ತಿದೆ ಗುರು.
ತುಂಬಾ ಚೆನ್ನಾಗಿದೆ. ಈವನ್ ಬ್ರೇಕ್ಸ್ ಇರ್ಬೋದು, suspension and turning radius, surprisingly turning radius ಮಾತ್ರ ತುಂಬಾ ಚೆನ್ನಾಗಿದೆ. Because of its curve weight 136 kg ಇದೆಯಲ್ಲ, ನೀವು ಲೆಫ್ಟು ರೈಟು ಎಲ್ಲ ಆರಾಮ್ಸೆ ಮಾಡ್ಬೋದು. ನಿಮಗೆ ವೆಯ್ಟೇ ಫೀಲ್ ಆಗಲ್ಲ. ಈವನ್ ನಾನು ಪಿಲಿಯನ್ ಜೊತೆ ಇದ್ದೀನಿ, ನಂಗೆ ಏನೇನು ಫೀಲ್ ಆಗ್ತಿಲ್ಲ ಟು ಬಿ ಆನೆಸ್ಟ್. ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ bro. And mileage 60+ kmpl mileage ಕೂಡ ಕೊಡುತ್ತೆ ಗುರು. ಏನು ಬೇಕು ನಿಮಗೆ? ಡ್ಯುಯಲ್ ಚಾನಲ್ ABS ಇದೆ, ರೈಡಿಂಗ್ ಮೋಡ್ಸ್ ಎಲ್ಲ ಇದೆ, ಕ್ರೂಸ್ ಕಂಟ್ರೋಲ್ ಇದೆ. ಸೊ ಈ ಸಸ್ಪೆನ್ಷನ್ ಎಲ್ಲ ನೋಡ್ಬೋದು, ತುಂಬಾ ಸಾಫ್ಟ್ ಆಗಿದೆ ಬ್ರೋ. ನಿಮ್ಮ ಸಸ್ಪೆನ್ಷನ್ ಹೇಗೆ ಅನಿಸ್ತು? ಚೆನ್ನಾಗಿದೆಯಾ? ಏನು ಪ್ರಾಬ್ಲಮ್ ಇಲ್ಲಲ್ಲ? ಹಿಂದೆ ಹಿಂದೆ ಕುತ್ಕೊಂಡು ನಿಲ್ತಿದ್ದೀರಾ, ನಿಮಗೆ ಸಿಟ್ಟಿಂಗ್ ಕಂಫರ್ಟ್ ಎಲ್ಲ ಹೇಗಿದೆ? ಕಂಫರ್ಟೇಬಲ್ ಆಗಿದೆಯಾ? ಸೊ ಏನಾದರೂ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀರಾ? ಏನಿಲ್ಲ, ಸೂಪರ್. ಸೊ ಈವನ್ ಪಿಲಿಯನ್ಸ್ ಕೂಡ ಏನೇನು ಪ್ರಾಬ್ಲಮ್ ಇಲ್ಲ. ಇದು ಒಂಥರ ಫ್ಯಾಮಿಲಿಗೂ ಯೂಸ್ ಮಾಡ್ಬೋದು, ಹಾಗೆ ಡೈಲಿ ಲೈಫ್ಗೂ ಯೂಸ್ ಮಾಡ್ಬೋದು. ಯಾಕಂದರೆ ಇದು ಲುಕ್ಕು ಮಾತ್ರ ತುಂಬಾ ಚೆನ್ನಾಗಿದೆ. ಈವನ್ ಅವರು ಸ್ಲೀಕ್ LED indicators ಕೊಟ್ಟಿದ್ದಾರೆ, ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಕೊಟ್ಟಿದ್ದಾರೆ. ಸೊ ನೈಟಲ್ಲೂ ನಿಮಗೆ ಏನು ಪ್ರಾಬ್ಲಮ್ ಬರಲ್ಲ, ಯಾಕಂದರೆ ಇಲ್ಲಿ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಕೂಡ ಕೊಟ್ಟಿದ್ದಾರೆ. ಇವಾಗಲೂ ಕೆಲವರು LED indicators ಎಲ್ಲ ಕೊಡ್ತಿದ್ದಾರೆ, ಸೊ LED lights ಎಲ್ಲ ಕೊಡ್ತಿದ್ದಾರೆ. ನಿಮಗೆ ನೈಟು ಅಷ್ಟೇನು ವಿಸಿಬಲ್ ಆಗಲ್ಲ ಗುರು. ಸೊ ಇವಾಗ ಹೀರೋದವರು dual channel ABS, projector head lamp, safety wise ಇರಲಿ, ಪರ್ಫಾರ್ಮೆನ್ಸ್ ವೈಸ್ ಇರಲಿ, ಮೈಲೇಜ್ ವೈಸ್ ಇರಲಿ, ತುಂಬಾ Hero Xtreme 125R ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನನಗೆ ಪರ್ಸ್ನಲಿ ಮಾತ್ರ ತುಂಬಾ ಇಷ್ಟ ಆಯಿತು ಗಾಡಿ. ಸೊ ನೋಡಿ, ಟ್ರಾಫಿಕಲ್ಲೆಲ್ಲ ಟೆನ್ಷನ್ ತಗೊಳ್ಬೇಡಿ, ಲೆಫ್ಟು ರೈಟೆಲ್ಲ ಆರಾಮ್ಸೆ ಹೋಗ್ಬೋದು. Hero Xtreme 125R performance test ಮಾಡೋಣ ಹೇಗಿದೆ ಅಂತ. ಪವರ್ ಮೋಡಲ್ ಇದ್ದೀನಿ. ವಾವ್, <laughs> ತುಂಬಾನೇ ಚೆನ್ನಾಗಿದೆ ಗುರು ಗಾಡಿ. ಬ್ರೇಕ್ಸು, ಸಸ್ಪೆನ್ಷನ್ ಎಲ್ಲ ನನಗೆ ತುಂಬಾನೇ ಇಷ್ಟ ಆಯ್ತು. ಈವನ್ ಕ್ಲಚ್ ಕೂಡ surprisingly it's not a slipper assistant clutch, ಆದರೂ ತುಂಬಾನೇ ಸ್ಮೂತ್ ಆಗಿದೆ ಗುರು. ಲಾಂಗ್ ಡ್ರೈವ್ ಎಲ್ಲ ಹೋಗೋಕ್ಕೆ ಏನೇನು ಪ್ರಾಬ್ಲಮ್ ಆಗಲ್ಲ. ಈವನ್ ಟ್ರಾಫಿಕ್, ಬ್ಯಾಂಗ್ಳೂರ್ ಟ್ರಾಫಿಕಲ್ಲಿ ಓಡಿಸೋಕ್ಕೂ ನಿಮಗೆ ಏನೇನು ಪ್ರಾಬ್ಲಮ್ ಆಗಲ್ಲ. ಸೊ ಗಾಡಿ ಮಾತ್ರ ನನಗೆ ತುಂಬಾ ಇಷ್ಟ ಆಯಿತು. ಸೊ ನಿಮ್ಮ ಕಮೆಂಟಲ್ಲಿ ನೀವು ಹೇಳಿ, ನಿಮಗೆ ಗಾಡಿ ಏನೆಲ್ಲ ಇಷ್ಟ ಆಯಿತು, ಏನೆಲ್ಲ ಇಷ್ಟ ಆಗಿಲ್ಲ, ಹಾಗೆ ಏನೆಲ್ಲ ಇಂಪ್ರೂವ್ ಮಾಡ್ಬೋದಿತ್ತು ಅಂತ ಹೇಳಿ. ಸೊ ನನಗೆ ಮೇಯ್ನು ಕಾನ್ಸ್ ಅಂತ ಬಂದುಬಿಟ್ರೆ, ನನಗೆ ಮೇಜರಾಗಿ ಈ ಪ್ರೈಸ್ ಸೆಗ್ಮೆಂಟಲ್ಲಿ ಇವ್ರು ಕೊಡ್ತಾ ಇರೋ ಕಾನ್ಸು ನಂಗೆ ಕಾನ್ಸನೇ ಅನಿಸ್ತಾ ಇಲ್ಲ. ಯಾಕಂದರೆ 1.7 ಲ್ಯಾಕಿಗೆ ಇಷ್ಟೊಂದು ಫೀಚರ್ಸ್ ಎಲ್ಲ ಕೊಟ್ಟಿದ್ದಾರೆ ಅಂದರೆ ತುಂಬಾ ವ್ಯಾಲ್ಯೂ ಫಾರ್ ಮನಿನೇ ಅಂತ ಹೇಳ್ಬೋದು. ಆದರೂ ಒಂದು ಕಾನ್ಸ್ ಏನಂದರೆ, ಕಾನ್ಸ್ ಒಂದೇ ಒಂದು, ನಾನು ಹೇಳಿದಾಗೆ ಒಂದು ಏರ್ ಕೂಲ್ಡ್ ಬಂದ್ಬಿಟ್ಟು ಒಂದು ಲಿಕ್ವಿಡ್ ಕೂಲ್ಡ್ ಇಂಜಿನ್ ಕೊಟ್ಟಿದ್ರೆ ಗಾಡಿ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಬಟ್ ನೀವು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಓಕೆ? ಯಾಕಂದರೆ ನೀವು ಕೊಡ್ತಿರೋದು ಬರೀ 1.7 lakh. So 1.7 ಲ್ಯಾಕಲ್ಲಿ ಹೀರೋದವರು ಏನೆಲ್ಲ ಕೊಡಬೇಕು ಅದಕ್ಕಿಂತ ಜಾಸ್ತಿನೇ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಓವರಾಲ್ ನಂಗೆ ಗಾಡಿ ತುಂಬಾ ಇಷ್ಟ ಆಯಿತು. ಸೊ ಈ ಗಾಡಿನ ಯಾರೆಲ್ಲ ಬೈ ಮಾಡ್ಬೋದು ಅಂತ ಕೇಳಿದರೆ, ನಿಮಗೆ ಡೈಲಿ ಟ್ರಾಫಿಕ್ ಓಡಿಸ್ತಾ ಇದ್ದೀರಾ, ಹಾಂ, ಒಂದು ಒಳ್ಳೆ ಮೈಲೇಜ್ ಇರೋ ಗಾಡಿ, ಒಂದು ರಿಲಯಬಲ್ ಇಂಜಿನ್ ಬೇಕಂದರೆ Hero Xtreme 125Rನ ನೀವು ನೋಡ್ಬೋದು. ಸೊ ನನಗೆ ಗಾಡಿ ತುಂಬಾ ಇಷ್ಟ ಆಯಿತು. ಮೈಲೇಜು ತುಂಬಾ ಚೆನ್ನಾಗಿದೆ, 60+ kmpl mileage ಕೂಡ ಕೊಡುತ್ತೆ. ಸೊ ಡೈಲಿ ಕಮ್ಯೂಟ್ಗೆ ಇದು ಬೆಸ್ಟ್ ಗಾಡಿನೇ ಅಂತಲೇ ಹೇಳ್ಬೋದು. ಸೊ ನಿಮಗೆ ಗಾಡಿ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಈ ಗಾಡಿಯಲ್ಲಿ ಇನ್ನೊಂದು ಫೀಚರ್ಸ್ ಕೂಡ ಇದೆ, ಸೇಫ್ಟಿ ವೈಸ್ ಕೂಡ ಇನ್ನೊಂದು ಫೀಚರ್ಸ್ ಇದೆ. ಏನಂತ ನೋಡ್ತೀರಾ? ಇಲ್ಲಿ ನೋಡಿ, ಸಿ ಸ್ಟ್ಯಾಂಡ್ ಕಟ್ ಆಫ್ ಫೀಚರ್ಸ್ ಕೂಡ ಕೊಟ್ಟಿದ್ದಾರೆ. ಈ ಸ್ಟ್ಯಾಂಡ್ ಕಟ್ ಆಫ್ ಫೀಚರ್ಸು ಎಷ್ಟು ಆಕ್ಸಿಡೆಂಟ್ನ ನೀವು ಇದನ್ನ ಅವಾಯ್ಡ್ ಮಾಡ್ಬೋದಂದ್ರೆ ಹೀರೋದವರು ಒಳ್ಳೆ ಒಂದು ಸ್ಟ್ಯಾಂಡ್ ಕಟ್ ಆಫ್ ಫೀಚರ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಸೇಫ್ಟಿ ವೈಸ್ ಕೂಡ ತುಂಬಾ ಇಲ್ಲಿ ಗಾಡೀಲಿ ಕಾಂಪ್ರಮೈಸ್ ಇಲ್ಲ, ಡ್ಯುಯಲ್ ಚಾನಲ್ ABS ಇದೆ. ಸೊ ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ. ನನಗಂತೂ ಗಾಡಿ ಪರ್ಸ್ನಲ್ ಆಗಿ ತುಂಬಾ ಇಷ್ಟ ಆಯಿತು. ಯಾಕೆ ಗೊತ್ತಾ? ಪ್ರೈಸ್ ಸೆಗ್ಮೆಂಟ್ ಗುರು, 1,07,000ಲ್ಲಿ ಇಷ್ಟೊಂದು ಫೀಚರ್ಸ್ ಎಲ್ಲ ಕೊಡ್ತಾ ಇದ್ದೀರಾ ಅಂದರೆ so one of the value for ಮನಿನ ಅಂತಲೇ ಹೇಳ್ಬೋದು. ಸೊ ನಿಮಗೆ ಗಾಡಿ ಹೇಗೆ ಆಯಿತು, ನಿಮಗೆಲ್ಲ ಗಾಡಿ ಎಕ್ಸ್ಪೀರಿಯನ್ಸಲ್ಲಿ ಹೇಗಾಯಿತು, ಏನೆಲ್ಲ ಇಂಪ್ರೂವ್ ಮಾಡ್ಬೋದು, ನಿಮ್ಮ ಎಕ್ಸ್ಪೀರಿಯನ್ಸ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. So big thanks to Lalitha Hero associate dealer ಅವರಿಗೆ ಈ ಗಾಡಿನ ಟೆಸ್ಟ್ ಡ್ರೈವ್ ಕೊಟ್ಟಿದ್ದಾರೆ. ಸೊ ಈ ಗಾಡಿನ ಬೈ ಮಾಡಬೇಕಂದ್ರೆ ಇವರ ಕಾಂಟ್ಯಾಕ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. So big big thanks to Lalitha Hero Motors ಅವರಿಗೆ. So signing off, tata, bye bye, have a safe ride.